ಧರೆಗವತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯ್ನೆಲವು, ನಮ್ಮೀ ತಾಯ್ನೆಲವು.
ನಮಸ್ಕಾರ, ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಒಂದ್ಸಲಿ ಒಬ್ಬರು ಕಾರ್ಯಕರ್ತರು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಕಾರ್ಯಕ್ರಮ ಆರಂಭಕ್ಕಿಂತ ಮುಂಚೆ ಒಂದು ಸುಂದರವಾದ ಗೀತೆಯನ್ನು ಹಾಡಿದ್ರು. ಆ ಹಾಡನ್ನ ಕೇಳಿದ ನಂತರ ಬೇರೆ ಬೇರೆ ಕಾರ್ಯಕ್ರಮ ನಡೀತಾ ಇರ್ಬೇಕಾದ್ರೆ ಆರ್ಗನೈಸರು ಮುಖ್ಯ ಅತಿಥಿಗಳು ಯಾರು ಕೂತಿದ್ರು ಅವ್ರ ಪಕ್ಕ ಕೂತವ್ರು ಹೇಳಿದ್ರು, ನೋಡಿ ಎಷ್ಟು ಚೆನ್ನಾಗಿದೆ ಈ ಗೀತೆ, ಎಷ್ಟು ವರ್ಣಮಯವಾಗಿ ವರ್ಣಿಸಿದ್ದಾರೆ, ನಮ್ಮ ಹಿಂದಿನ ಅನೇಕ ಕನ್ನಡದ ಕವಿಗಳು ಹೇಗೆ ವರ್ಣಿಸಿದ್ದಾರೆ, ಇದೊಂದು ಎಷ್ಟು ಪ್ರಕೃತಿಯ ಸುಗಮ ಸಂಗೀತ ರೀತಿಯಲ್ಲಿ ಇರುವಂಥದ್ದು, ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ವರ್ಣಿಸೋದು. ಅದಕ್ಕೆ ಅಲ್ಲಿ ಬಂದಂಥ ಒಬ್ಬರು ಮುಖ್ಯ ಅತಿಥಿಗಳು ಹೇಳಿದ್ರು, ನೀವು ಹೇಳಿದ್ದು ನಿಜ, ಕನ್ನಡ ಕವಿಗಳೇ ಬರೆದಿರುವಂಥದ್ದು, ಆದರೆ ನೀವು ಅಂದ್ಕೊಂಡಿರುವಂಥ ಕನ್ನಡ ಕವಿ ಅಲ್ಲ ಅವರು, ಇವರು ಬರೆದಿರುವಂಥದ್ದು ಇದು ಸಂಘದ ಗೀತೆ, ಆರ್ ಎಸ್ ಎಸ್ ಗೀತೆಗಳಲ್ಲಿ ಇದು ಒಂದು ಪ್ರಮುಖವಾಗಿರುವಂಥದ್ದು ನಿಜ. ಇದು ಇಡೀ ಹಾಡಿರುವುದು ಪ್ರಕೃತಿ ಸೌಂದರ್ಯ ಆಧಾರಿತ ಮತ್ತು ಭಾರತ್ ಮಾತೆಯ ಕುರಿತಾಗಿರುವ ಹಾಡು. ಇದನ್ನು ಬರೆದಂಥವರು ಶ್ರೀ ಚಂದ್ರಶೇಖರ್ ಭಂಡಾರಿ ಅಂತ, ಅವರು ಸಂಘದ ಹಿರಿಯ ಪ್ರಚಾರಕರು ಅಂತ ಅವ್ರಿಗೆ ಹೇಳ್ಕೊಟ್ಟಾಗ ಅವ್ರಿಗೆಲ್ಲ ಆಶ್ಚರ್ಯ ಆಗಿತ್ತು. ಅಷ್ಟೇ ಅಲ್ಲ, ಅನೇಕ ಸುಗಮ ಸಂಗೀತ ಕಾರ್ಯಕ್ರಮಗಳಲ್ಲಿ ಹೋದಾಗ ಇದನ್ನ ಸುಗಮ ಸಂಗೀತ ಅಂತಾನೆ ಅಂದ್ಕೊಂಡು ಹೇಳುವಂಥ ಗೀತೆಗಳಲ್ಲಿ ಇದು ಒಂದು ನಿಜ, ಸುಗಮ ಸಂಗೀತ ರೀತಿಯಲ್ಲೇ ಇದೆ. ಆದರೆ ಇದು ಒಂದು ದೇಶಭಕ್ತಿನೂ ಸಹ ಇದೆ ಅನ್ನೋದನ್ನ ತುಂಬ ಜನ ಗೊತ್ತಿಲ್ಲ, ಮತ್ತು ಇದು ಸಂಘದ ಪ್ರಚಾರಕರೇ ಬರೆದಿದ್ದು ಅನ್ನೋದು ತುಂಬ ಜನಕ್ಕೆ ಅರಿವೇ ಇಲ್ಲ. ಇದರಲ್ಲಿ ಒಂದು ಎರಡು ಮೂರು ಪ್ಯಾರ ತುಂಬ ಚೆನ್ನಾಗಿ ನಿಮ್ಗೆ ಬರುವಂಥದ್ದು ನೋಡಿದೆ. ಇಡೀ ಹಾಡನ್ನು ಗಮನಿಸಿ, ಧರೆಗವತರಿಸಿದ ಸುಂದರ ಸ್ಪರ್ಧಿಯು ನಮ್ಮೀ ತಾಯ್ ನೆಲವು, ನಮ್ಮೀ ತಾಯ್ ನೆಲವು. ಹೋಗ್ತಾ ಹೋಗ್ತಾ ಪ್ಯಾರಗಳಲ್ಲಿ ತುಂಬ ಚೆನ್ನಾಗಿರೋ ವಿವರಗಳನ್ನು ತಿಳಿಸ್ತಾ ಇದ್ರು. ಅದರಲ್ಲಿ ಒಂದು ಪ್ಯಾರ ಪ್ರಮುಖವಾಗಿ ನಾನು ಇಷ್ಟಪಡುವಂಥ ಸಾಲು ನನಗೆ ಅಂದರೆ, ಪುಣ್ಯವಂತರಿಗೆ ಇದುವೇ ನಾಕ, ಕಳರಿಗೆ ಇದುವೇ ಶಿವನ ಪಿನಾಕ, ಶರಣಾಗತರಿಗೆ ಅಭಯದಾಯಕ, ಯುಗ ಯುಗದಿ ನೆಲವು ನಮ್ಮೀ ತಾಯ್ ನೆಲವು ಅಂತ. ಅಂದರೆ ಇಡೀ ಪ್ಯಾರ ಆ ಥರ ಹೋಗುತ್ತೆ. ಹಾಗೆ ಒಂದು ಸಂಘದ ಹಾಡು ಹೇಗೆ ಹೇಗೆ ಯಾವ ರೀತಿ ತಗೊಳುತ್ತೆ ಅನ್ನೋದಕ್ಕೆ ಗೊತ್ತಿಲ್ಲ. ಇವತ್ತು ಅನೇಕ ಶಾಲಾ ಕಾಲೇಜುಗಳಲ್ಲಿ ಸ್ಪರ್ಧೆಗಳಲ್ಲಾದಾಗ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ನೆನಪಾದಾಗ ಈ ಹಾಡಿದ ಬಗ್ಗೆ ಅನೇಕ ನೃತ್ಯ ರೂಪಕಗಳನ್ನು ಮಾಡ್ತಾರೆ. ಮತ್ತು ಅನೇಕ ಕನ್ನಡ ಸಂಘಟನೆಗಳು ಇದನ್ನು ಸುಗಮ ಸಂಗೀತ ಅಂದ್ಕೊಂಡು ಹೇಳ್ತಾರೆ. ಅದು ಸುಗಮ ಸಂಗೀತ ರೀತಿಯಲ್ಲೇ ಇದೆ, ಅದು ತಪ್ಪು ಅಲ್ಲ. ಆದರೆ ಇದು ಓರ್ವ ಸಂಘದ ಪ್ರಚಾರಕರು ಬರೆದಿದ್ದು ಮತ್ತು ಇದೊಂದು ಸಹ ದೇಶಭಕ್ತಿ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರಲಿ. ಈ ರೀತಿಯ ಅನೇಕ ರೋಚಕ ಕಥೆಗಳು ಸಂಘದ ಹಾಡುಗಳ ಬಗ್ಗೆ ಇದೆ. ಮುಂದಿನ ದಿವಸಗಳಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.